ಒಳ್ಳೆ ಬೇಸಿಗೆ ಟೈಮ್ ನಲ್ಲಿ ಇದು ಒಳ್ಳೆ ಹೆಲ್ತ್ ಗೆ ಒಳ್ಳೆ ಫುಡ್. ಹೀಗಾಗಿ ಒಂದು ಒಳ್ಳೆ ಬೆಸ್ಟ್ ಚೆನ್ನಾಗಿ ಚೀಪ್ ಅಂಡ್ ಬೆಸ್ಟ್ ಕೊಡ್ತಾ ಇದ್ದಾರೆ. ತಪ್ಸಕ್ಕಾಗಿ ಕಲ್ಲಂಗಡಿ ಮತ್ತು ಎಳ್ನೀರು ಇದು ಒಳ್ಳೆ ಫುಡ್ ಆಗಿರೋದ್ರಿಂದ ಇದನ್ನ ತಗೋಬೇಕು. ಯಾಕಂದ್ರೆ ಕೂಲ್ ಡ್ರಿಂಕ್ಸ್ ಕೆಮಿಕಲ್ ಆಗಿರೋದ್ರಿಂದ ಇದು ಒಳ್ಳೆ ನಿಜವಾಗ್ಲೂ ರೈತರಿಗೆ ಮತ್ತು ನಮ್ಮ ದೇಶದ ಒಂದು ಅಭಿವೃದ್ಧಿ ಮಾಡಕ್ಕೆ ಇದು ಒಂದು ಒಳ್ಳೆ ಉತ್ತಮ ಅಂತ ಹೇಳ್ಬೋದು.
ಹ್ಮ್
ಇದು ಬಹಳ ಅಮೂಲ್ಯವಾದ ಹಣ್ಣು ಇದು.
ಹಾ
ಈ ಹಣ್ಣಿಗೆ ತಿಂದ್ರೆ ನೀರಡಿಕೆ ಆಗಲ್ಲ, ಮತ್ತೆ ಶರೀರದಲ್ಲಿ ನೀರನ್ನು ಕೊಡ್ತದೆ ಇದು.
ಹಾ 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 ನೀರಿನ ಅಂಶ ಹೆಚ್ಚಾಗತ್ತೆ.
ನೀರಿನ ಅಂಶ ಹೆಚ್ಚಿಗೆ ಆಗ್ತದೆ.
ಹಾ
ಆಮೇಲೆ ಸ್ವಲ್ಪ ಪೌಷ್ಟಿಕ ಆಹಾರ ಇದೆ ಇದು.
ಹಾ ಹಾ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನಲ್ಲಿ ಇದ್ದೀನಿ. ಕುಷ್ಟಗಿ ತಾಲೂಕಿನಲ್ಲಿ ಇಲ್ಲಿ N H N H fifty ಇಲ್ಲಿ ನ್ಯಾಷನಲ್ ಹೈವೇ ಕೆಳಗಡೆಗೆ, ಫ್ಲೈಓವರ್ ಕೆಳಗಡೆಗೆ ಇಲ್ಲಿ ಕಾಲಕಾಲೇಶ್ ಶ್ರೀ ಕಾಲಕಾಲೇಶ್ವರ ಫ್ರೂಟ್ ಸೆಂಟರ್ ಅನ್ನ ಮಾಡಿದ್ದಾರೆ. ಯಾವಾಗ ಬೇಸಿಗೆ ಕಾಲ ಬಂತು ಅವಾಗ ಈ ಒಂದು ಕಲ್ಲಂಗಡಿ ಹಣ್ಣಿನ ವ್ಯಾಪಾರ ಶುರು ಆಗ್ಬಿಡುತ್ತೆ. ಬನ್ನಿ, ಇಲ್ಲಿ ಯಾಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ವಿಶೇಷ ಏನಂದ್ರೆ ಬೇಸಿಗೆ ಕಳೆಯದೊಳಗೇನೆ ಕನಿಷ್ಠ ಒಂದು ಲಕ್ಷ ಕಲ್ಲಂಗಡಿ ಹಣ್ಣುಗಳು ಇಲ್ಲಿ ವ್ಯಾಪಾರ ಆಗ್ತದೆ. ಬನ್ನಿ, ಈ ಒಂದು ವಿಷಯವನ್ನ ಹಿಡ್ಕೊಂಡು ನಾವು ಅವ್ರನ್ನ ಮಾತಾಡಿಸುವಂತ ಕೆಲಸ ಮಾಡೋಣ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಕ್ಕೆ ಈ ಅಂಗಡಿಯ ಮಾಲಕರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಇವರೇ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಬಂದು ಶಿವಕುಮಾರ್ ಅಂತ.
ಹಾ,
ಇರೋದೇ ಇದೇ ಊರು ಪ್ರಾಪರ್ ಕುಷ್ಟಗಿ.
ಖುಷಿ ಅವರೇ. ಹ್ಮ್ ಹ್ಮ್ ಹ್ಮ್
ಹಾ, ಕುಷ್ಟಗಿ ಅವ್ರೆ. ಇಲ್ಲಿ ಬೇಸಿಗೆ ಕಾಲ ಬಂದಂದ್ರ ನಮ್ಮ ಅಂಗಡಿ ಒಂದು ಹತ್ತು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಇದು ಮಾಡಕ್ ಮುಂಚೆ ನಮ್ಮ ಅಣ್ಣವರು ಹೇಳ್ಕೊಟ್ಟಿದ್ರು ಫಸ್ಟ್.
ಹ್ಮ್ ಹ್ಮ್
ಆಮೇಲೆ ಇದು ನಾವು ಫಸ್ಟ್ ಗಾಡಿ ಇತ್ತು, ಮಾಡೋಣ ಮಾಡೋಣ ಅಂತ ಒಂದು ನಮ್ದು ಅನ್ಸ್ಕತೆ ಅನ್ಸ್ಕತೆ ಇತ್ತು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಅಣ್ಣಾರು ಏನಂದ್ರು, ನೋಡೋಣ ಸ್ಟಾರ್ಟಿಂಗ್ ಹಾಕಿ ಅಂತಂದು ಸಣ್ಣ ಸಣ್ಣ ಅಂಗಡಿ ಇಟ್ಟಿದ್ವಿ.
ಹ್ಮ್
ಅವಾಗ ಏನಂದ್ರು, ಅವಾಗ ಸ್ಟಾರ್ಟ್ ಚೆನ್ನಾಗಾಯ್ತು ವ್ಯಾಪಾರ. ಚೆನ್ನಾಗಾದ್ಮೇಲೆ ನೋ ಬರ್ಬರ್ತಾ ದೊಡ್ಡ ಅಂಗಡಿ ಆಯ್ತು ನಮ್ದು.
ಹ್ಮ್
ಫಸ್ಟ್ ಸ್ಥಳ ಬಂಡಿಯಲ್ಲಿ ಮಾಡಿದ್ವಿ. ಸ್ಥಳ ಹಾ ಸ್ಥಳ ಬಂಡಿ ಮಾಡಿದ್ವಿ ಇದೇ ಪ್ಲೇಸ್ ಅಲ್ಲಿ.
ಫಸ್ಟ್ ತಳ್ಳ ಬಂಡಿ ಒಳಗೆ ಎಲ್ಲಿ ಎಲ್ಲಿ ಮಾಡ್ತಿದ್ರಿ ಅದನ್ನ?
ಫಸ್ಟ್ ಎಳ್ನೀರ್ ಅಂಗಡಿ ಇತ್ತು ನಮ್ದು.
ಇಲ್ಲೇ? ಹ್ಮ್ ಹ್ಮ್ ಹ್ಮ್
ಎಳ್ನೀರ್ ಅಂಗಡಿ ಇತ್ತು. ಆಮೇಲೆ ಫಸ್ಟ್ ಟೀ ಅಂಗಡಿ ಇತ್ತು ಇದೇ ರೋಡಲ್ಲಿ.
ಹ್ಮ್ ಹ್ಮ್ ಫಸ್ಟ್ಗೆ ನೀವು ಹಣ್ಣಿನ ವ್ಯಾಪಾರ ಮಾಡ್ತಿದ್ರ ಅಥವಾ ಏನ್ ಬೇರೆ ಏನ್ ಮಾಡ್ತಿದ್ರ?
ಅವ್ರು ನೈಟ್ ಎಲ್ಲ ವ್ಯಾಪಾರ ಮಾಡ್ತಿದ್ವಿ. ಹಾ ಹಾ ಅಣ್ಣಿ ಫಸ್ಟ್ ಟೀ ಅಂಗಡಿ ಮಾಡ್ತಿದ್ವಿ ನಮ್ಮ ಅಣ್ಣ.
ಟೀ ಅಂಗಡಿ.
ಹಾ, ಆಮೇಲೆ ಬೇಸಿಗೆ ಕಾಲದಲ್ಲಿ ಬೇರೆ ಏನಾರು ಮಾಡೋಣ ಅಂತ ಅಂದ್ ನಮ್ಮ ಅಣ್ಣರ ತಲೆಯಾಗ ಬಂತು.
ಓ, ನಿಮ್ಮ ಅಣ್ಣ ರೆಡಿ ಇದು.
ಹಾ, ನಮ್ಮ ಅಣ್ಣರ ಐಡಿಯಾ ಇದು.
ಹಾ, ಬೇಸಿಗೆ ಒಳಗ ಹಣ್ಣು ಮಾರ್ಬೇಕು ಅಂತಕ್ಕಂಥ ಎಂತ ಎಂತ ವರ್ಷನ.
ಹಾ, ಜನಕ್ಕೆ ಏನಾರು ಒಂದು ಕೊಡೋಣ, ಚೇಂಜ್ ಕೊಡೋಣ ಅಂತ ಅಂದು ಆಮೇಲೆ ನಮ್ಮ ಅಣ್ಣಾರು ತಲೆಗೆ ಬಂದಿದ್ದು.
ಹ್ಮ್ ಹ್ಮ್
ನಾವ್ ಆಮೇಲೆ ಅವ್ರ ಜೊತೆ ಕೈಗೂಡಿಸಿ ನಮ್ಮ ಅಣ್ಣನ ಆಯ್ತು, ನಮ್ಮ ತಮ್ಮ ಆಯ್ತು, ನಾನಾಯ್ತು, ಎಲ್ಲಾರ ಕೈಗೂಡಿಸಿ ಈ ರೀತಿ ಮಾಡ್ತೀವಿ.
ಹ್ಮ್ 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 ಹಾ,
ಡೈಲಿ ಏನಿಲ್ಲ ಅಂದ್ರೆ ಒಂದು ಐದ ಒಂದ್ ಐದಾರು ಸಾವಿರ ಹಣ್ಣು ಕಟ್ ಕಟ್ ಮಾಡ್ತೀವಿ.
ಒಂದ್ ದಿನಕ್ಕೆ ಐದಾರು ಸಾವಿರ ಹಣ್ಣು ಕಟ್ಟಾಗುತ್ತೆ, ಐದರಿಂದ ಆರ್ ಸಾವಿರ.
ಹಾ ಹಾ ಕಟ್ ಮಾಡ್ತೀವಿ. ಹಾ, ಕಟ್ ಮಾಡ್ತೀವಿ.
ಹಾ ಹಾ,
ಆಮೇಲೆ ಮತ್ತೆ ನಮ್ಮ ಹತ್ರ ಕಬ್ಬಿನ ಹಾಲು ಐತೆ.
ಕಬ್ಬಿನ ಹಾಲು ಕೂಡ ಮಾಡ್ತೀರಿ?
ಹಾ, ಕಬ್ಬಿನ ಹಾಲು ಮತ್ತೆ ಎಳ್ನೀರು ಎಲ್ಲಾ ರೀತಿ.
ಹ್ಮ್, ಅದು ನಿಮ್ದೇ?
ಹಾ, ನಮ್ದು ಮೂರ್ ಅಂಗಡಿ ಮೇಂಟೈನ್ ಮಾಡ್ತೀವಿ ಮೂವರು.
ಹಾ,
ಮತ್ ಹ್ಮ್ ರಶ್ ಆಗುತ್ತಂತ ಮಮ್ಮಿನೂ ಬರ್ತಾರೆ.
ಮೂರ್ ಹ್ಮ್ ಬೇಸಿಗೆ ಒಳಗ ಕಲ್ಲಂಗಡಿ ಹಣ್ಣು ವ್ಯಾಪಾರ ಆಗ್ತದೆ, ಎಳೆನೀರು ವ್ಯಾಪಾರ ಆಗ್ತದೆ, ಇನ್ನೊಂದು ಕಬ್ಬಿನ ಜ್ಯೂಸ್.
ಆ ರೀತಿ. ಕಬ್ಬಿನ ಹ್ಮ್ ಎಳ್ನೀರು, ಕಬ್ಬಿನ ಜ್ಯೂಸ್. ಹಾ ಮೂರು ಮೇಂಟೈನ್ ಮಾಡ್ತೀವಿ ನಾವು.
ಇವು ಮೂರು ನಿಮ್ಗೆ. ಎಷ್ಟ್ ಜನ ಮಾಡ್ತೀರಿ ವರ್ಕ್ ನೀವು?
ನಾವು ಐದ್ ಜನ ಮಾಡ್ತೀವಿ. ನಾವು ಫ್ಯಾಮಿಲಿ ಇರೋದು ಐದ್ ಜನ.
ಹಾ
ನಾವು ನಾಲ್ಕು ಮಮ್ಮಿ ಅಷ್ಟೇ ಬರ್ತಾರೆ, ಪಪ್ಪ ಹುಷಾರಿಲ್ಲ, ಅವರು ಮೇಂಟೈನ್ ಬರಲ್ಲ.
ಹ್ಮ್ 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 ಹ್ಮ್
ನಾಲ್ಕು ಜನ ಅಂತೂ ಮೇಂಟೈನ್ ಮಾಡ್ತೀವಿ. ಅಂದ್ರೆ ಮ- ಮಧ್ಯಾಹ್ನ ಮ್ಯಾಗ ಮಮ್ಮಿ ಅವ್ರು ಬರ್ತಾರೆ ಊಟಕ್ಕೆ ಬಡ್ಸಕ್ ಅದ ಅವ್ರು.
ಹಾ. ಈ ಕಲ್ಲಂಗಡಿ ಹಣ್ಣು ವ್ಯಾಪಾರ ಐಡಿಯಾ ಕೊಟ್ಟಿದ್ದೆ ನಿಮ್ಮ ಅಣ್ಣವರು.
ನಮ್ಮ ಅಣ್ಣವ್ರು.
ಹಾ ಹಾ. ಮೊದಲು ಚಾದ ಅಂಗಡಿ ವ್ಯಾಪಾರ ಮಾಡ್ತಿದ್ರು ಅವರು.
ಆ ರೀತಿ. ಹಾ, ಚಾದ ಅಂಗಡಿ ವ್ಯಾಪಾರ ಇತ್ತು.
ಆ ನಂತರ ಇದು ಫ್ರೂಟ್ಸ್ ಇಂದ ಐಡಿಯಾ ಕೊಟ್ರು, ಇದು ಶುರು ಮಾಡಿದ್ರಿ.
ಫ್ರೂಟ್ಸ್ ಅಂತ ಮಾಡ್ಬೇಕಂತ ಹಾ, ಅದು ಮಾಡಿದ್ವಿ, ಇದು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಆಮೇಲೆ ಫಸ್ಟ್ ಆಮೇಲೆ ಇಲ್ಲೊಂದು ಸರ್ಕಲ್ ಅಲ್ಲಿ ಒಂದು ಅಂಗಡಿ ಐತಿ ನಮ್ದು.
ಓಕೆ, ನಿಮ್ಮ ಇದೇ ಇದೇ ಹಣ್ಣಿಂದು ಅದು ಎಳ್ನೀರ್ದು.
ಇಲ್ಲ ಇಲ್ಲ, ಎಳ್ನೀರ್ದು ಎಳ್ನೀರ್ದು.
ಹಾ.
ಮತ್ತೆ ಈಗ ಬ್ಯಾಸಿಗೆ ಮುಗಿದ್ಮೇಲೆ ನಮ್ ಗಾಡಿ ಇದಾವ, ಗಾಡಿ ಮೇಂಟೈನ್ ಮಾಡ್ತೀವಿ.
ಏನ್ ಗಾಡಿ ರೀ ಇದು?
ಅಶೋಕ್ ಲ್ಯಾಂಡ್ ಅಂತ, ಅಶೋಕ್ ಲ್ಯಾಂಡ್ ಐತೆ.
ಹಾ ಹಾ.
ಮತ್ತೆ ಒಂದು ಕಾರ್ ಕಾರ್ ಐತೆ.
ಏನು ಎದಕ್ಕೆ ಯೂಸ್ ಆಗುತ್ತೆ ಅದೆಲ್ಲ?
ಇದು ಮೆಟೀರಿಯಲ್ಸ್ ತಗೊಂಬರೋಕೆಲ್ಲ ಬಾಡಿಗೆ ಎಲ್ಲ ಎಲ್ಲ ಹ್ಮ್, ಎಲ್ಲ ಕಡೆ ಹೋಗಿ ಕುತ್ತಿಗೆ ಕಳ್ಸೋದು ಪ್ರತಿಯೊಂದು ಮಾಲು.
ಹಾ, ಎಲ್ಲೆಲ್ಲಿ ಎಲ್ಲೆಲ್ಲಿ ಹೊಡಿತೀರಿ ಬಾಡಿಗೆ? ಹಾ ಹಾ.
ಗೂಡ್ಸ್ ಗಾಡಿ ಅದು.
ಗೂಡ್ಸ್ ಗಾಡಿ.
ಹಾ, ಗೂಡ್ಸ್ ಗಾಡಿ ಎಲ್ಲಾ ರೀತಿ ಮಾಲ್ ಹೇರ್ಕೊಂಡ್ ಹೋಗೋದು.
ಹ್ಮ್ ಹ್ಮ್. ಎಲ್ಲ ರೀತಿ ಮಾಡ್ ಮಾಡ್ತೀರಿ.
ಹ್ಮ್ ಈ ತರ ಮ- ಕಲ್ಲಂಗಡಿ ಬಂತು, ಈ ತರ ಎಳ್ನೀರ್ ಬಂತು.
ಅದಕ್ಕೆ ಯಾರ್ಯಾರ ನಮ್ಮ ವೀಕ್ಷಕರು ನೋಡ್ಕೊಂಡು ಕರೆ ಮಾಡಿದ್ರ ಅಂದ್ರ ನೀವು ಅದನ್ನ ಸೇ- ಸೇವೆ ಕೊಡ್ತೀರಿ.
ಹಾ ಹ್ಮ್, ಖಂಡಿತ ಸೇವೆ ಕೊಡ್ತೀವಿ ನಾವು.
ಓಕೆ, ಸದ್ಯಕ್ಕೆ ಈಗ ನಮ್ ಕಲ್ಲಂಗಡಿ ಹಣ್ಣು ವ್ಯಾಪಾರದ ಬಗ್ಗೆ ಹೇಳ್ರಿ.
ಹ್ಮ್
ಈಗ ನಾವು ಕಲ್ಲಂಗಡಿ ಹಣ್ಣು ವ್ಯಾಪಾರದ ಮಾಡ್ಬೇಕಂತೀವಲ್ವಾ, ಅದ್ರ ಬಗ್ಗೆನೇ ಮಾತಾಡ್ರಿ.
ಹೌದು. ಹಾ, ಈ ಕಲ್ಲಂಗಡಿ ವ್ಯಾಪಾರದ ಬಗ್ಗೆ ಅಂತ ಅಂದ್ರೆ ಈ ಬೇಸಿಗೆ ಕಾಲದಲ್ಲಿ ಬಿಸಿಲು ಜಾಸ್ತಿ ಇರುತ್ತಲ್ಲ, ಆದ್ರೂ ಮತ್ತೆ ಬಂದ ತಕ್ಷಣ ಅವರು ಗಿರಾಕಿಗೆ ಏನು ಸಹಕಾರ ನಾವು ಕೊಡ್ಬೇಕಲ್ಲ, ಅವ್ರ ಒಂದು ರೆಸ್ಪೆಕ್ಟ್ ಕೊಟ್ಟು ನಾವು ಆ, ಮತ್ತೆ ಹಣ್ಣು ಹಣ್ಣು ಕೊಡೋದು ವ್ಯವಸ್ಥೆ ನಾವು ಮಾಡ್ತೀವಿ.
ಹ್ಮ್
ಆಯ್ತಾ? ಇಲ್ಲ ತಂಪಿದು. ಹಾ, ಬಿಸಿಲು ಬಿಸಿಲುಗಾಲದಲ್ಲಿ ಇದು ತಂಪು.
ಹಾ ಹಾ. ಹ್ಮ್
ಮತ್ತೆ ಎಳ್ನೀರ್ದು ಒಂದು ಎಳ್ನೀರು ತಂಪು, ಅದ್ರಲ್ಲಿ ನಿಂಬೆಹಣ್ಣು ಹಾಕಿ ಕೊಡ್ತೀವಿ ಮತ್ತೆ.
ಹ್ಮ್ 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 ಹ್ಮ್.
ಆಯ್ತಾ? ಒಂದ್ ಐವತ್ತು ರೂಪಾಯಿ ಎಳ್ನೀರು, ಅದ್ರಲ್ಲಿ ನಿಂಬೆಹಣ್ಣು ಹಿಂಡ್ ಕೊಡ್ತೀವಿ.
ಐವತ್ತು ರೂಪಾಯಿ ಎಳ್ನೀರು.
ಹಾ, ಐವತ್ತು ರೂಪಾಯಿ ಎಳ್ನೀರು ನಿಂಬೆಹಣ್ಣು ಹಿಂಡ್ ಕೊಡ್ತೀವಿ.
ಹ್ಮ್ ಮತ್ತೆ ಹ್ಮ್ ಕಬ್ಬಿನ ಜ್ಯೂಸು?
ಮತ್ತೆ ಕಬ್ಬಿನ ಜ್ಯೂಸ್, ಹ್ಮ್ ಕಬ್ಬಿನ ಜ್ಯೂಸ್.
ಮೂರು ಕೆಜಿ ಕಲ್ಲಂಗಡಿ ಐತ್ರಿ, ನೂರ ತೊಂಬತ್ತು ರೂಪಾಯಿ ಕೊಟ್ಟಾರ.
ಹಾ ಹಾ. ತೊಂಬತ್ತು ರೂಪಾಯಿ.
ಹಾ, ತೊಂಬತ್ತು ರೂಪಾಯಿ.
ಹಾ, ಪರವಾಗಿಲ್ವಾ ಸರ್?
ಪರವಾಗಿಲ್ಲ ರೀ, ಚೆನ್ನಾಗೈತೆ.
ಹ್ಮ್.
ಒಳ್ಳೆ ಬೇಸಿಗೆ ಟೈಮ್ನಲ್ಲಿ ಇದು ಒಳ್ಳೆ ಹೆಲ್ತಿಗೆ ಒಳ್ಳೆ ಫುಡ್. ಹೀಗಾಗಿ ಒಂದು ಒಳ್ಳೆ ಬೆಸ್ಟ್, ಚೆನ್ನಾಗಿ ಚೀಪ್ ಅಂಡ್ ಬೆಸ್ಟ್ ಕೊಡ್ತಾ ಇದಾರೆ.
ಈಗಿನ ಮಕ್ಕಳೆಲ್ಲ ಕೂಲ್ ಡ್ರಿಂಕ್ಸ್ ಅದು ಇದು ಅಂತ ಹೋಗ್ಬಿಡ್ತಾರಲ್ಲ ಸರ್, ಅವ್ರಿಗೆ ಕೂಲ್ ಡ್ರಿಂಕ್ಸ್ ಕೊಡಿಸ್ಬೋದಾಗಿತ್ತಲ್ಲ?
ಹಾ ಹಾ ಕೊಡಿಸ್ಕೊಡಿ ಸರ್. ಅದೇ ತಪ್ಸಕ್ಕಾಗಿ ಕಲ್ಲಂಗಡಿ ಮತ್ತು ಎಳ್ನೀರು ಇದು ಒಳ್ಳೆ ಫುಡ್ ಆಗಿರೋದ್ರಿಂದ ಇದನ್ನ ತಗೋಬೇಕು.
ಹ್ಮ್
ಯಾಕಂದ್ರೆ ಕೂಲ್ ಡ್ರಿಂಕ್ಸ್ ಕೆಮಿಕಲ್ ಆಗಿರೋದ್ರಿಂದ ಇದು ಒಳ್ಳೆ ನಿಜವಾಗ್ ರೈತರಿಗೆ ಮತ್ತು ನಮ್ಮ ದೇಶದ ಒಂದು ಅಭಿವೃದ್ಧಿ ಮಾಡಕ್ಕೆ ಇದು ಒಂದು ಒಳ್ಳೆ ಉತ್ತಮ ಅಂತ ಹೇಳ್ಬೋದು.
ಹ್ಮ್. ರೈತರಿಗೆ ಸಪೋರ್ಟ್ ಮಾಡ್ದಂಗೆ ಇದು.
ಹಾ, ರೈತರಿಗೆ ಸಪೋರ್ಟ್ ಮಾಡಕ್ಕೆ ಇದು ಒಂದು ನಾವು ಎಳ್ನೀರ್ ಆಗಿರ್ಬೇಕು.
ಹಾ, ನ್ಯಾಚುರಲ್ ಅಲ್ಲ ಸರ್ ಇದು?
ನ್ಯಾಚುರಲ್ ಸರ್, ನ್ಯಾಚುರಲ್.
ಹಾ, ಏನು ಕೆಮಿಕಲ್ ಇರಲ್ಲ, ಏನಿರಲ್ಲ.
ಹಾ, ಕೆಮಿಕಲ್ ಇರಲ್ಲ, ಏನಿರಲ್ಲ ಸರ್. ಹೌದು, food natural sir.
ಹಾ, ಒಳ್ಳೆ natural food, ಒಳ್ಳೆ ಫ್ರೂಟ್.
ಮಕ್ಕಳು ಹೋರಾಟ ಸರ್.
ಹಾ ಹಾ. ಏ ಏನಂತೀರಪ್ಪ, ಇವ್ರದ್ದು ಕವರ್ ಮಾಡ್ರಿ ಇವ್ರ. ನಿಂಗೆ ಏನ್ ಇಷ್ಟ? ಆ, ಏನ್ ನಿನ್ನ ಹೆಸರಪ್ಪಿ?
ಪೃಥ್ವಿರಾಜ್.
ಹಾ, ಹೇಳು. ಇದು ನಡ್ಬೇಕು ಬಾರು. ಹಾ ಹಾ.
ಹೆಲ್ತಿಗೆ ಒಳ್ಳೇದು. watermelon.
ಹಾ, ಇದು ಅಂದ್ರೆ ನಿನ್ಗೆ ಕಲ್ಲಂಗಡಿ ಹಣ್ಣು ಅಂದ್ರೆ ಬಹಳ ಇಷ್ಟನಾ?
ಬಹಳ ಇಷ್ಟ.
ಹಾ, ಯಾರು ಹೇಳ್ಕೊಟ್ಟಿದ್ ನಿಂಗೆ ಇದನ್ ತಿನ್ನೋದಕ್ಕೆ?
ತಿನ್ನೋಕೆ ನನಗೆ ಇಷ್ಟ.
ಹಾ, ನಿನಗೆ ಇಷ್ಟನಾ?
ಹ್ಮ್.
ಅದಕ್ಕೆ ಮನೆಗ್ ತಗೊಂಡ್ ಹೋಗಕ್ ಬಾ, ನಿಮ್ಮ ಅಪ್ಪಾಜಿ ಕರ್ಕೊಂಡ್ ಬಂದಿರಿ.
ಎಸ್.
ಹಾ, ಓಕೆ, thank you ಅಪ್ಪಿ. ನೀ ಏನಾರ ಮಾತಾಡ್ತೀಯನ?
ಈಗ ಈ ಈ ಹಣ್ಣೆಲ್ಲ ಎಲ್ಲಿಂದ ತರಿಸ್ತೀರಿ?
ನಾವು ಬಿಜಾಪುರ, ನಿಡಗುಂದಿ, ಅಂದ್ರೆ ಏಜೆಂಟ್ರುಗಳು ಇರ್ತಾರೆ, ಅವ್ರ ಕಡೆಯಿಂದ ನಾವು ತಗೊಂಡ್ ಬರ್ತೀವಿ ಖಾಲಿ ಆದ ಕೂಡಲೇ.
ಹ್ಮ್ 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 ಫಸ್ಟ್ ಗೆ ಎಲ್ಲಿಂದ ತರಿಸಿರಿ ಹಣ್ಣು?
ಫಸ್ಟ್ ಇಲ್ಲಿ ತಾವರ್ಗೆರೆ, ಚಿನ್ನೂರು, ಹೊಸಪೇಟೆ, ಹಾ ಹೊಸಪೇಟೆ ಈಗ ತರ್ತಿದ್ವಿ.
ಹ್ಮ್ ಲೋಕಲ್ ಅಲ್ಲಿ ತರಿಸಿದ್ರಿ ಇಲ್ಲೇ? ಹ್ಮ್ ಹ್ಮ್ ಈಗ ಮಾಡಿದಾಗ ನಿಮ್ ಫ್ರೆಂಡ್ ಹೇಳಿದ ತಕ್ಷಣ ಕಲ್ಲಂಗಡಿ ಹಣ್ಣಿನ ವ್ಯಾಪಾರ ಶುರು ಮಾಡಿದ್ರಲ್ಲ, ಅವಾಗ ಏನ್ ಅನಿಸ್ತು ನಿಮ್ಗೆ?
ಹಾ ಸರ್, ಒಳ್ಳೆ ಪ್ರಾಫಿಟ್ ಅನ್ಸ್ತು ನನಗೆ, ಒಳ್ಳೆ ಲಾಭ ಅನಿಸ್ತು.
ವ್ಯಾಪಾರ ಹೇಗಾಯ್ತು? ಹ್ಮ್ ಹ್ಮ್
ಹಂಗಾಗಿ ಮಾಡೋಣ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂಗಡಿನ. ಎರಡರಿಂದ ಮೂರು ವರ್ಷ ಆಯ್ತು ದೊಡ್ಡದಾಗಿ.
ಹಾ ಹಾ ಹೆಂಗೈತಿರಿ ಜನರ ರೆಸ್ಪಾನ್ಸ್ ಎಲ್ಲ?
ಎಲ್ಲ ಒಳ್ಳೆ ಐತೆ ಸರ್, ಚೆನ್ನಾಗಿದೆ.
ಒಳ್ಳೆ ರೆಸ್ಪಾನ್ಸ್ ಐತೆ.
ಹಾ, ಯಾವ್ದು ಹತ್ತು ರೂಪಾಯಿ ಪ್ಲೇಟ್ ಕೊಡ್ತೀವಿ ಸರ್.
ಹಾ. ಏನ್ ಪ್ಲೇಟ್ ಕೊಡ್ತೀರಿ ಕಲ್ಲಂಗಡಿ ಹಣ್ಣನ್ನು? ಹತ್ತು ರೂಪಾಯಿ?
ಹಾ,
ಬರೀ ಹತ್ತು ರೂಪಾಯಿ ಪ್ಲೇಟ್ ಕೊಡ್ತೀರಿ, ನಿಮ್ಗೆ ಗಿಟ್ಟತ್ತಾ?
ಹತ್ತು ರೂಪಾಯಿ ಪ್ಲೇಟ್ ಕೊಟ್ರೆ ಪ್ರಾಫಿಟ್ ಐತ್ರಿ ಅದರಲ್ಲಿ.
ಐತೆ, ಲಾಸ್ ಏನಾಗಲ್ಲ?
ಹಾ, ಇದೆ ಸರ್, ಏನಿಲ್ಲ ಲಾಸ್ ಏನು.
ಹಾ. ಈ ಕಲ್ಲಂಗಡಿ ಹಣ್ಣಿನ ಬಿಸ್ನೆಸ್ ಮಾಡಿ ನೀವ್ ಏನ್ ಆ, ಏನ್ ಸಾಧನೆ ಮಾಡಿರಿ?
ನಾವು ಒಂದು ಜಾಗ ತಗೊಂಡ್ ಮನೆ ಕಟ್ಸ್ತಾ ಇದೀನಿ ಸರ್ ಈಗ.
ಇ- ಬರೇ ಕಲ್ಲಂಗಡಿ ಹಣ್ಣು ವ್ಯಾಪಾರ ಮಾಡಿ ಒಂದ್ ಜಾಗ ತಗೊಂಡು ಮನೆ ಕಟ್ಸ್ತಾ ಇದ್ದೀರಿ.
ಹಾ, ಕಲ್ಲಂಗಡಿ ಎಳ್ನೀರು ವ್ಯಾಪಾರ ಮಾಡಿ ಜಾಗ ತಗೊಂಡ್ ಮನೆ ಕಟ್ಸ್ತಾ ಇದೀನಿ. ಹಾ, ಪ್ರೆಸೆಂಟ್ ಆಗಿ ಈಗ ಸ್ಟಡಿ ಒಂದ್ ಎರಡು ವರ್ಷ ಆಯ್ತು ಮ- ಜಾಗ ತಗೊಂಡು, ಈಗ ಒಂದ್ ವರ್ಷ ಆಯ್ತು ಮನೆ ಕಟ್ಸಕತ್ತಿ.
ಹ್ಮ್ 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 ಹ್ಮ್
ಇನ್ನ ಸ್ವಲ್ಪ ಐತೆ, ಪ್ಲ- ಮುಂದಿನ ವರ್ಷ ಐತೆ ಓಪನಿಂಗ್ ಆಗುತ್ತೆ.
ಓಕೆ, ಎಷ್ಟ್ ಜನ ವರ್ಕ್ ಮಾಡ್ತೀರಿ?
ನಾವ್ ಇದ್ರಲ್ಲಿ ನಮ್ಮ ಅಪ್ಪ ನಮ್ಮ ಮಮ್ಮಿ ಅವ್ರು ಬಂದು ಏನೀಗ ವರ್ಕ್ ಮಾಡಲ್ಲ, ಸುಮ್ಮನೆ ಖಾಲಿ ಇರ್ತಾರೆ.
ಹ್ಮ್
ನಾವು ಮೂವರು ಅಂತ ಇಲ್ಲಿ ಇಲ್ಲೇ ಇರ್ತೀವಿ, ನಮ್ಮ ತಮ್ಮ ನಾನು.
ಹ್ಮ್ ನಿಮ್ಮ ಮೂರು ಜನ ಬ್ರದರ್ಸ್ ಅಷ್ಟು ಇದ್ರಲ್ಲೇ.
ಹೌದು ಹೌದು ಸರ್.
ಅವ್ರ ಬೇರೆ ಏನಾರ ಮಾಡಿ ಕೊಡ್ಬೋದಾಗಿತ್ತಲ್ಲ, ಇದನ್ನ ಯಾಕೆ ಮಾಡ್ಸಿದ್ರಿ?
ಇಲ್ಲಿ ಮಾಡಕ್ಕಾಗಲ್ಲ, ಇಲ್ಲಿ ನಮಗೆ ಬೇಕಾ ಇನ್ನೋ ಇನ್ನೊಂದ್ ಇಬ್ರು ಇದ್ರು ಕಮ್ಮಿನೇ ಇಲ್ಲಿ ಜನ.
ಹಾ ಹಾ ಅದಕ್ಕೆ.
ಅಷ್ಟು ಹಾ ಅಷ್ಟು ಬಿಸಿನೆಸ್ ಚಲೋ ಆಗತ್ತಲ್ಲ, ಜನಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ನಿಮ್ ತಂದೆಯವ್ರು ಏನೋ ಕಟ್ಟಿಗೆ ಬಿಸ್ನೆಸ್ ಮಾಡ್ತಿದ್ರಂತ, ಅದನ್ನ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಇದಕ್ಕೆ ಯಾಕೆ ಬಂದ್ರಿ ಅಂತ.
ಅವಾಗ ಮಾಡ್ತಿದ್ರು, ಈಗ ಬಿಟ್ಟಿದ್ದಾರೆ, ಅವ್ರ ಮನೇಲಿ ಇದ್ದಾರೆ ಅವ್ರು. ಇಲ್ಲ, ಅದ್ರಲ್ಲಿ
ಕಟ್ಟಿಗೆಗೂ ಹಣ್ಣಿಗೂ ಬಹಳ ವ್ಯತ್ಯಾಸ ಐತೆ.
ಆ ವ್ಯತ್ಯಾಸ ಐತೆ. ಅವಾಗಿಂದ ಅವಾಗ ಇತ್ತು ಪ್ರಾಫಿಟ್ ಇಲ್ಲ ಅದ್ರಲ್ಲಿ. ಈಗ ಈ ಒಂದು ಪೊಸಿಷನ್ ನೋಡಿದ್ರೆ ಹಂಗೆ ನಮ್ಗೆ ಇದು ಪ್ರಾಫಿಟ್ ಅನ್ಸ್ತು, ಇದು ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಚೆನ್ನಾಗ್ ಅನಿಸ್ತಾ ಇದೆ.
ಹಾ, ಚೆನ್ನಾಗಿ ಅನ್ಸ್ತಾ ಇದೆ.
ಓಕೆ, ಅಲ್ಲ ನೀವು ಕನಿಷ್ಠ ಒಂದ್ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಿ?
ಗರಿಷ್ಠ ನಾನು ಎಲ್ಲಿದೆ ಅಂದ್ರೆ ನಾವು ಮೂವರು ಕಲ್ತು ಒಂದ್ ಐದರಿಂದ ಆರು ಸಾವಿರ ರೂಪಾಯಿ ಕ- ಹ್ಮ್ ಪ್ರಾಫಿಟ್ ತಿಂಗಳಿಗೆ ಒಂದು ಒಂದೂವರೆ.
ಐದರಿಂದ ಆರು ಸಾವಿರ ಅಂದ್ರ ಒಂದು ಒಂದೂವರೆ ಲಕ್ಷ ರೂಪಾಯಿ.
ಹಾ, ಮೂವರು ಸೇರಿ.
ಅಲ್ಲ, ನೀವು ಓದಿ ನೌಕರಿ ತಗೊಂಡಿದ್ರಿ ಇಷ್ಟ್ ತಗೊಂತಿದ್ರ?
ಏ ಇಲ್ಲ, ಹಾಕಿದ್ದಿಲ್ಲ ಸರ್, ಹಾಕಿದ್ದಿಲ್ಲ ಸರ್.
ಆ ಅಂದ್ರೆ ಇದು ಓದ್ದವ್ರಿಗಿಂತ ಮೇಲು.
ಹೌದು ಸರ್.
ಆ
ಹ್ಮ್ ಅಷ್ಟು ಅಷ್ಟು ಶ್ರಮ ಐತೆ ಸರ್ ಇದರಿಂದ.
ಆ ಶ್ರಮ ಇದೆ, ಓಕೆ, ಬಟ್ ದುಡಿತಾ ಇದೀರಲ್ಲ, ಅಲ್ಲಿ ಆದ್ರೂ ದುಡಿಬೇಕಲ್ವಾ?
ಹಾ, ಹೌದು ಹೌದು.
ಇಲ್ಲಿ ಆದ್ರೂ ದುಡಿಬೇಕು.
ಡೇ ನೈಟ್ ಶ್ರಮ ಬಹಳ ಕೊಡ್ಬೇಕು ಇದಕ್ಕೆ.
ಹಾ ಹಾ.
ಶ್ರಮ ಕೊಟ್ಟೆ ಈಗ ಸ್ವಲ್ಪ ಸುಖ ಐತೆ ಇದಕ್ಕೆ.
ಸುಖ ಇದೆ.
ಹ್ಮ್.
ಓಕೆ ಇವರೇ, ಓಕೆ, thank you.
ನನ್ನ ಹೆಸರು ಶ್ಯಾಮ್ಯಲ್ ಅಂತೇಳಿ.
ಹಾ
ಇದು ವಿಶೇಷ ಅಂದ್ರೆ ಇದು ಬಹಳ ಅಮೂಲ್ಯವಾದ ಹಣ್ಣು ಇದು.
ಹಾ
ಈ ಹಣ್ಣಿಗೆ ತಿಂದ್ರೆ ನೀರಡಿಕೆ ಆಗಲ್ಲ, ಮತ್ತೆ ಶರೀರದಲ್ಲಿ ನೀರನ್ನು ಕೊಡ್ತದೆ ಇದು.
ಹಾ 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 ನೀರಿನ ಅಂಶ ಹೆಚ್ಚಾಗತ್ತೆ.
ನೀರಿನ ಅಂಶ ಹೆಚ್ಚಿಗೆ ಆಗ್ತದೆ.
ಹಾ
ಆಮೇಲೆ ಸ್ವಲ್ಪ ಪೌಷ್ಟಿಕ ಆಹಾರ ಇದೆ ಇದು.
ಹಾ ಹಾ
ಇದರಿಂದ ಕಲ್ಲಂಗಡಿ ಏನಂದ್ರೆ ಒಂದು ಪೌಷ್ಟಿಕ ಆಹಾರ ಇದು.
ಹಾ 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 ಬಡವರ ಬಂದು ಹೆಂಗ್ರಿ?
ಹಾ, ಬಡವರ ಬಂದಿದ್ದಂಗೆ ಇದು. ಬಡವರ ಬಂದು ಹೆಂಗಂದ್ರೆ ಈಗ ವಿಟಮಿನ್ಸ್ ಬಹಳ ಇರ್ತದೆ ಇದರಲ್ಲಿ.
ಹಾ ಹಾ
ಅದರಿಂದ ಈಗ ಬ ಶ್ರೀಮಂತರು ಏನೇನೋ ಇದು ಮಾಡಿ ತಿಂತಾರೆ.
ಹಾ ಹಾ
ಇವ್ರಿಗೆ ಏನೋ ಟೆನ್ ರುಪೀಸ್ ಕೊಟ್ರೆ ಚೆನ್ನಾಗಿ ಅದು ಉಪಯೋಗ, ಅದು ಮನುಷ್ಯಗೆ ಹೆಲ್ತಿಗೆ, ಅದು ಬದಿ ಹೆಲ್ತ್.
ಹೆಲ್ತಿಗೆ ಒಳ್ಳೇದು. ಹಾ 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 ಬೇಸಿಗೆ ಒಳಗೆ ಒಳ್ಳೆ ಆಹಾರ ಇದು.
ಇದರಿಂದ ನಮ್ಗೆ ಬಹಳ ಲೈಕ್ ಇದು. ಬೇಸಿಗೆ ಅಂದ್ರೆ ಟೂ ಮಚ್ ಇದೇ ಆಹಾರ.
ಹಾ ಹಾ.
ಇದು ಮಾವಿನ ಹಣ್ಣು ಅವು ಇವು ಅಂದ್ರೆ ಸ್ವಲ್ಪ ಹೀಟ್ ಆಗ್ತದೆ.
ಹಾ.
ಇದು ಶರೀರಕ್ಕೆ ಬಹಳ ಒಳ್ಳೇದು. ಬೇಸಿಗೆ ಬೇಸಿಗೆಯಲ್ಲಿ ತಂಪು ತಂಪು ಕೊಡ್ತದೆ.
ತಂಪು. ಹಾ.
ಮತ್ತೆ ಚೀಪ್ ರೇಟ್ ಅಲ್ಲ.
ಹಾ.
ಹಾ, ಒಳ್ಳೆಯದು.
ಹತ್ತು ರೂಪಾಯಿದಲ್ಲಿ ದೇಹ ತಂಪು ಮಾಡ್ಕೋಬಹುದು.
ಹತ್ತು ರೂಪಾಯಿದಲ್ಲಿ ದೇಹ ತಂಪು ಮಾಡ್ಕೋಬಹುದು.
Thank you sir, ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.